ನಾವು ಈಗ ಕೋಳಿಗೆ ಇನ್ನೂ ಚಿಕ್ಕ ಮರಿ ಕೋಳಿಗಳು ಆಗ್ಬೇಕು ಅಂತ ಈ ತರ ಪುಟ್ಟಿ ಪುಟ್ಟಿಯಲ್ಲಿ ಇಡ್ತಾ ಇದೀವಿ ನಾವು. ನೋಡಿ ಫ್ರೆಂಡ್ಸ್, ಈ ತರ ಮೂರ್ ರೌಂಡ್ ಆಗ್ಬೇಕು. ಒಂದು, ಎರಡು, ಮೂರು, ಮೂರ್ ಆಗ್ಬಿಟ್ಟು ಈ ತರ ಮೊಟ್ಟೆ ಇಕ್ಕಿದ್ರೆ ಆ ದೇವ್ರು ಒಳ್ಳೇದ್ ಮಾಡ್ತಾರೆ. ಒಳ್ಳೊಳ್ಳೆ ಕೋಳಿಗಳು ಬರ್ತವೆ ಇದ್ರಿಂದ. ಇನ್ನು ಎಲ್ಲ ಚೆನ್ನಾಗಿರುತ್ತೆ. ದೊಡ್ಡ ಕೋಳಿನ ಇದ್ರ ಮೇಲೆ ಕೂರಿಸ್ಬೇಕು. ಇವು ಮಳೆಗಾಲದಲ್ಲಿ ಹಾಕಿದ್ರೆ ಆಗಲ್ಲ, ಆ ಗುಡುಗು ಮಿಂಚಿಗೆ ಎಲ್ಲ ಹೋಗ್ಬಿಡುತ್ತೆ, ಮೊಟ್ಟೆ ಎಲ್ಲ ಕೆಟ್ಟೋಗುತ್ತೆ. ಅದರಿಂದ ಈ ವಿಂಟರ್ ಸೀಸನ್ ಅಲ್ಲಿ ಒಳ್ಳೆ ಸಮಯ ಅಂತ ಹೇಳ್ಬೋದು ಈ ಮೊಟ್ಟೆಗೆ. ಇದೇ ಫ್ರೆಂಡ್ಸ್ ಕೋಳಿ, ಫಸ್ಟ್ ಮರಿ ಕೋಳಿ ನೀಡೋದಿದೆ. ಏಯ್ ಕುತ್ಕೊಳ್ಳ ಸುಮ್ನೆ. ಏಯ್ ನಮ್ ಸೇಫ್ಟಿಗೆ ಎರಡು ಕಲ್ಲು ಇಡ್ಬೇಕು, ಯಾಕಂದ್ರೆ ಇದು ಸ್ವಲ್ಪ ಸೋಮಾರಿ ಕೋಳಿ, ಇದು ಹೆಂಗ್ ಬೇಕಾದ್ರೆ ಎದ್ದೋಗ್ಬಿಡುತ್ತೆ. ಹಲೋ ಹಾಯ್ ಫ್ರೆಂಡ್ಸ್, ನಾನು ಬಂದಿದ್ದೀನಿ ಈಗ ತಮಿಳ್ನಾಡಿನ ಮತ್ತೂರಿಗೆ. ಇಲ್ಲೊಂದು ಫಾರ್ಮ್ ಹೌಸ್ ಇದೆ. ಬನ್ನಿ ಫ್ರೆಂಡ್ಸ್, ನಿಮಗೂ ಫಾರ್ಮ್ ಹೌಸ್ ಹೇಗಿದೆ ಅಂತ ತೋರಿಸ್ತೀನಿ. ಬಟ್ ಎಲ್ಲ ನೋಡಿದ ಮೇಲೆ ಹೇಗಿದೆ ಅಂತ ಕಮೆಂಟ್ ಮಾಡಲೇಬೇಕು, ಯಾಕಂದರೆ ನಿಮ್ಮ ಮನಸ್ಸಿಗೆ ನನಗೂ ಏನು ಅನಿಸುತ್ತೋ ನನಗೂ ಗೊತ್ತಾಗಬೇಕಲ್ವ. ಗೊತ್ತಾದರೆ ತಾನೇ ನೆಕ್ಸ್ಟ್ ವೀಡಿಯೋ ಮಾಡೋದಕ್ಕೂ ಒಂದು ಎನರ್ಜಿ ಬೂಸ್ಟಪ್ ಬರುತ್ತೆ. ದಯವಿಟ್ಟು ಕಮೆಂಟ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ನಿಮ್ಮ ಅಪ್ಪನ ಆಸ್ತಿ ಏನು ಹೋಗುವುದಿಲ್ಲ. ಫ್ರೆಂಡ್ಸ್, ಇದು ಬಂದ್ಬಿಟ್ಟು ನೀರಿನ ತೊಟ್ಟಿ. ಇಲ್ಲಿಂದನೇ ಈ ಮಾವಿನಕಾಯಿ ತೋಟಕ್ಕೆ ನೀರು ಸರಬರಾಜಾಗುತ್ತೆ. ಮತ್ತು ಹಸುಗಳಿಗೆ ಕುಡಿಯೋದಕ್ಕೆ ನೀರು ಇಲ್ಲಿಂದನೇ ಹೋಗುತ್ತೆ. ನೋಡಿ ಫ್ರೆಂಡ್ಸ್, ಇಲ್ಲೇ ಬಾಳೆ ಗಿಡ, ಬಾಳೆ ಮರ, ಬಾಳೆ ಹಣ್ಣಿನ ಮರ ಎಲ್ಲ ಈ ತೊಟ್ಟಿ ಹತ್ರನೇ ಇದೆ. ಅಲ್ಲಿ ನೋಡಿ ಒಂದು ಬಾಳೆ ಗೊನೆ ಇದೆ. ಹೇಗಿದೆ? ಚೆನ್ನಾಗಿದೆಯಾ? ತುಂಬ ಚೆನ್ನಾಗಿದೆ. ಒಂಥರ ಇಲ್ಲಿನ ನೇಚರ್ ನೋಡಿದ್ರೆ ಈ ಪ್ಲೇಸ್ ಬಿಟ್ಟು ಹೋಗೋದಕ್ಕೆ ಆಗುವುದಿಲ್ಲ ನಮ್ಮ ಕೈಲಿ. ತುಂಬ ಚೆನ್ನಾಗಿದೆ. ಇಲ್ಲಿಗೆ ಬಂದು ಒಂದ್ಸಲ ನೋಡಿದ್ರೆ ಒಂಥರ ಇಷ್ಟ ಆಗುತ್ತೆ ಈ ಪ್ಲೇಸು, ಆ ಥರ ಪ್ಲೇಸ್ ಇದು ನೋಡಿ. ಮತ್ತು ಇಲ್ಲಿಂದ ಬೋರ್ವೆಲ್ಲು ಇದೆ, ಅದ್ರ ಜೊತೆಗೆ ಆಲ್ಟರ್ನೇಟಿವ್ ಆಗಿ ಬಾವಿ ನೀರು ಬರುತ್ತೆ. ನೋಡಿ ಫ್ರೆಂಡ್ಸ್, ಇದೇ ತೊಟ್ಟಿ, ನೀರಿನ ತೊಟ್ಟಿ.
ಏನೋ wish happy new year related ಕೇಳಿಸ್ತಾ? Wish you happy new year. ಹೇಯ್ ನೋಡಿ ಫ್ರೆಂಡ್ಸ್, ಅದು ದೊಡ್ಡ ಕುರಿಯ ಮಗ ಇದು, ದೊಡ್ಡ ಕುರಿಯ ಮಗ ಇದು, ಚಿಕ್ಕ ಮರಿ ನೋಡೋ. ಕುಚ್ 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 ಕುಚ್. Thanks ಕೊಡು ಅವ್ರಿಗೆ, ಓದಿ ಅವ್ರನ್ನ, ಬುದ್ಧಿ ಬರುತ್ತದಿ. ನೀನು ಈ ಇಷ್ಟು ಚಿಕ್ಕ ವಯಸ್ಸಲ್ಲಿದ್ದಾಗ ಎತ್ಕೊಂಡು ಮುದ್ದಾಡ್ತಾರೆ, ಹಾಂ, ಫೋಟೋಸ್ ತಗೊಂತಾರೆ ನಿನ್ನ ಹತ್ರ. ದೊಡ್ಡವನಾದ್ಮೇಲೆ ಅದಕ್ಕೆ ಅವ್ರನ್ನ ಕಾಲಿಂದ ಒದಿಬೇಕು. ನೋಡಲ್ಲಿ, ಒದಿಯೋ ಒದಿಯೋ ಕೇಳು. ನಿಮಗೆ ಫೋಟೋಸ್ ತಗೊಂಡವ್ರೆ ಈ ಥರ ಮಾಡ್ತಿರಲ್ಲ ಅಂತ ಕೇಳಲ್ಲಿ, ವಿಚಾರಿಸ್ಬೇಕು ಸ್ವಲ್ಪ. ಹೇಳೋ, ನಮ್ಮನ್ನ ಬಿಟ್ಬಿಡಿ ಫ್ರೆಂಡ್ಸ್ ಅಂತೇಳು. ನಾವು ನಿಮ್ಮಂಗೆ ಮನುಷ್ಯರು ಹೇಳೋ. ಹೇಳ್ತೀಯ ನಮ್ಮ ಫ್ರೆಂಡ್ಸ್ಗೆ? ಹಾಂ, ಯೂಟ್ಯೂಬಲ್ಲಿ ಒಂದು ಸಾವಿರ ಜನ ಸಬ್ಸ್ಕ್ರೈಬರ್ಸ್ ಅವ್ರೆ, ಅವ್ರಿಗೇನಾದ್ರೂ ಹೇಳು, ಮಾತಾಡು. ನೋಡು, ಬಾಯ್ ಹೇಳು. ಸೆಲ್ಫಿ ಫೋಸ್ ಫೋಸ್ ತಗೊಳ್ರೋ, ಸೆಲ್ಫಿ ಬೇಡವಾ? ಫೋಸ್ ಫೋಸ್ ಕೊಡೋರ್ಗೆ. ಇನ್ನೊಂದ್ಸಲ. ಹಲೋ ಫ್ರೆಂಡ್ಸ್, ಇದೇ ನನಗೆ ಇಷ್ಟವಾದ ಹಸು, ತುಂಬ ನನ್ ಮೆಚ್ಕೊಂಡಿರೋ ಹಸು. ಏಯ್, ಇದೇ ಹಸು ನಾನು ಸಾ ನನಗೆ ಒಂದು ಮೂರು ತಿಂಗಳು ಏ ಫ್ರೆಂಡ್ಸು, ಇದೇ ಹಸು ನನಗೆ ತುಂಬ ಇಷ್ಟವಾಗಿರೋ ಹಸು. ಹಸು ಸೇವೆ ಮಾಡಿದ್ರೆ ದೇವ್ರ ಸೇವೆ ಮಾಡಿದಷ್ಟು ಒಂದು ಖುಷಿ ಸಿಗುತ್ತೆ. ಯಾಕಂದರೆ ನಮ್ಮ ಭಾರತ ದೇಶ ಅದನ್ನೇ ಅಳವಡಿಸ್ಕೊಂಡು ಬರ್ತಾ ಇರೋದು. ಗೋಮಾತೆ ಅಂದರೆ ದೇವ್ರಿದ್ದಂಗೆ. ಸೊ ಅದರಿಂದ ಹಸುಗಳನ್ನ ಆದಷ್ಟು ಪ್ರೀತಿಸಿ, ಅದಕ್ಕೆ ಏನು ಬೇಕೋ ಅದು ಹೊಟ್ಟೆ ತುಂಬ ಹುಲ್ಲು ಸಿಕ್ಕಿದ್ರೆ ಸಾಕು. ನಾನು ಆ ದೇವರಲ್ಲಿ ಬೇಡ್ಕೊಳ್ಳೋದು ಒಂದೇ. ತುಂಬ ಖುಷಿ ಆಗುತ್ತೆ. ಯಾಕಂದರೆ ನಾನು ಒಂದು ಮೂರು ತಿಂಗಳು ಕಾಲ ಹಸು ಸೇವೆ ಮಾಡಿದ್ದೀನಿ. ಅದಕ್ಕೆ ತುಂಬ ಅದೃಷ್ಟ ಅಂತ ಭಾವಿಸ್ತೀನಿ ನಾನು. ನೋಡಿ, ಇದು ನನಗೆ ಒಂಥರ ಫೇವ್ರೆಟ್ ಹಸು. ನೋಡು, ಇಷ್ಟು ಪ್ರೀತಿ ಯಾವ ಹಸು ಸಿಗುತ್ತೆ ಹೇಳು ಗುರು. ನೋಡು, ಮತ್ತೆ ಪ್ರಪಂಚದಲ್ಲಿ ತಿರ್ಗಾ ಪ್ರೂವ್ ಆಗೋಯ್ತು, ಯಾವುದು ಫ್ರೀಯಾಗಿ ಮಾಡಲ್ಲ ಅಂತ. ನೋಡು, ಈ ಹಸುನು ಕೆಲವು ಲಂಚ ಕೇಳ್ತು ನನ್ನ ವಿಡಿಯೋ ಮಾಡೋದಕ್ಕೆ. ನೋಡು, ಹುಲ್ಲಿದ್ರೆ ಮಾತ್ರ ಪೋಸ್ ಕೊಡ್ತೀನಿ ಅಂತ ಹೇಳ್ತು. ಅದರಿಂದ ನೋಡು ಗುರು, ಸೆಲ್ಫಿ ಒಂದು ಟೇಕ್ ಎ ಸೆಲ್ಫಿ. ನಾನು ಸೆಲ್ಫಿ ತಗೊಳಕ್ಕಾಗಲ್ಲ ಫ್ರೆಂಡ್ಸ್, ನೀವೇ ತಗೊಳ್ಳಿ ಸೆಲ್ಫಿ. ಇದಕ್ಕೂ ಲಂಚ ಕೊಡ್ಬೇಕು ನಾವು. ವಿಡಿಯೋ ಮಾಡೋಣ ಅಂತ ಕರೆದೆ, ಬರಲಿಲ್ಲ. ನೋಡು, ಇದಕ್ಕೂ ಲಂಚ ಕೊಡ್ಬೇಕು ನಾವು. ನೋಡ್ಬೇಡ, ನಿನ್ನ ಗುರಿ ಏನಿದೆ ಹುಲ್ಲಿನ ಕಡೆ ಇರಲಿ. ಬಾ ಎತ್ತು ನಿನ್ನ ಗಾಂಡೀವ, ಏಯ್ ಎತ್ತು. ಹೊಡ್ದಾ ಲಾಟ್ರಿ. ಪ್ರಪಂಚದಿಂದ ಓಡ್ತಾ ಇರೋ ಈ ಸಮುದ್ರ, ಪ್ರಪಂಚ ಸ್ವಾರ್ಥದಿಂದ ಓಡ್ತಾ ಇರೋ ಈ ಸಮಾಜ, ಏಯ್ ಸ್ವಾರ್ಥದಿಂದ ಓಡ್ತಾ ಇರೋ ಈ ಸಮಾಜ ಯಾರು ಯಾರಿಗೋಸ್ಕರ ಹುಲ್ಲು ಕೊಡಲ್ಲ ಗೆಳೆಯ. ಅದನ್ನ ನಾವೇ ಕಿತ್ಕೋಬೇಕು, ಎಳಿಬೇಕು, ಎಳ್ಕೊಂಡು ಹೋಗ್ತಾ ಇರ್ಬೇಕು ಗೆಳೆಯ. ಫ್ರೆಂಡ್ಸ್, ಇದೆ ನೋಡಿ ಹಸುವಿನ ಮನೆ ಮತ್ತು ದೇವಾಲಯ ಅಂದರೂ ತಪ್ಪಿಲ್ಲ. ನೋಡಿ, ಈ ಹಸುವನ್ನೆಲ್ಲ ಕಟ್ಟಾಕೋದು ಇಲ್ಲೇ. ಹಿಂದೆ ಒಬ್ರು ಬಾಸ್ ಇದ್ದಾರೆ ನೋಡಿ, ಯಾರು ಅಂತ.
ಇವ್ರ ದೊಡ್ಡಪ್ಪ ಚಿಕ್ಕಪ್ಪ ಫ್ರೆಂಡ್ಸ್ನ ಎಲ್ಲರನ್ನೂ ಹೊರಗಡೆ ಬಿಟ್ಟಿದ್ದೀವಿ. ಯಾಕಂದರೆ ಅವರೆಲ್ಲ ಇವನಿಗಿಂತ ದೊಡ್ಡವರು. ಇವನ್ನ ಹೊರಗಡೆ ಬಿಟ್ಟರೆ ನಾಯಿಗಳಿಂದ ತಪ್ಪಿಸ್ಕೊಳ್ಳೋಕೆ ಆಗುವುದಿಲ್ಲ. ಆ ಕಾರಣದಿಂದ ಒಳಗಡೆ ಹಾಕ್ಬಿಟ್ಟಿದ್ದೀವಿ ಇವನ್ನ. ಅದರಿಂದ ಒಬ್ಬನೇ ಕಿರ್ಚಾಡ್ತವನ ಅವಾಗಿಂದ ಅಂತ. ಈ ಸುಂದ್ರ ಈ ಸುಂದ್ರನ ಚಿಕ್ಕ ವಯಸ್ಸಿಂದ ನೋಡ್ತಿದ್ದೀನಿ ನಾನು. ನಾನು ಬಂದರೆ ನನ್ನನ್ನೇ ಕಚ್ಚಕ್ಕೆ ಬರುತ್ತಿದ್ದು. ನಿನ್ನೆ ಎಲ್ಲ ಒಂದು ರೌಂಡ್ ಓಡಿಸ್ಬಿಟ್ಟಿತ್ತು ನನ್ನ. ಇವನ ಹೆಸರು ರಾಜಕುಮಾರ ರಾಜಕುಮಾರ ಅಂತ. ಇವನ ಕೆಲಸ ಏನು ಅಂದರೆ, ಯಾರಾದರೂ ಹೊಸಬ್ರು ಬಂದರೆ ಕುಕ್ಕೋದು, ಕಚ್ಚೋದು ಇವನ ಕೆಲಸ ಇದು. ನನ್ನನ್ನು ಇದನ್ನು ನಾನು ಚಿಕ್ಕ ವಯಸ್ಸಿಂದ ನೋಡ್ತಾ ಇದ್ದೀನಿ. ಆದರೂ ನಿನ್ನೆ ಹೊಸ್ಬ ಅಂತ ನನ್ನನ್ನೇ ಕಚ್ಚಕ್ಕೆ ಬಂದಿತ್ತು. ಅದಕ್ಕೆ ಕ್ಲಾಸ್ ತಗೊಂಡೆ ಒಂದು ಹತ್ತು ನಿಮಿಷ. ನಾನು ಅಳ್ಬ ಕಣೋ, ನಿಮ್ಮ ಫ್ರೆಂಡೇ ಕಣೋ ಅಂತ ಹೇಳಿದೆ. ಅವಾಗಿಂದ ಸೈಲೆಂಟಾಗವನೆ ನೋಡವ್ರನ್ನ. ಅವ್ರು ಬಂದಾಗ ಮಾತ್ರ ಬಿಡಲೇಬೇಡ ನೀನು, ಆಯಿತಾ? ನನ್ನನ್ನು ಮಾತ್ರ ಕಚ್ಚಕ್ಕೆ ಬರ್ತೀಯಾ? ನೋಡಿ, ಇವನು ಹಾವಿನ ಹುಲಿಯ, ಹಾವಿನ ರಾಜ. ಯಾವುದೇ ಥರ ಹಾವುಗಳನ್ನ ಹತ್ರ ಬಿಟ್ಕೊಳ್ಳಲ್ಲ. ಇವಂದೇ ಅವ ಹಾವುಗಳು ಬಂದರೆ ನೋಡ. Kiss me, close your eyes.